ಸಮಾಧಾನಗಳು ಏರ್ಪಡಬೇಕು. ಅದನ್ನು ಕೂಡ ಪ್ರಸಾದ ಅಂತ ಕರೀತಾರೆ. ಮತ್ತು ಸೂಕ್ಷ್ಮ ಅಭ್ಯಾಸ ಮಾಡಿದರೆ ಪ್ರಸಾದವೇ ಪರಬ್ರಹ್ಮ, ಪ್ರಸಾದವೇ ಪರಾಪರ. ಅಂದ್ರೆ ನಮ್ಮ ಇವರು ಆದಾಯ ಶರಣರು ಪ್ರಸಾದವನ್ನು ಪರಬ್ರಹ್ಮ ಅಂತಾನೆ ಕರೀತಾರೆ. ಪರ ಮತ್ತು ಅಪರ ಏನು ಲೌಕಿಕ ಅಲೌಕಿಕ ಜೀವನ ಅಂತ ಇದೆ, ಅದೆಲ್ಲದಕ್ಕೂ ಕೂಡ ಪ್ರಸಾದ ಅಂತ ಕರೆದಿದ್ದಾರೆ. ಆ ದೃಷ್ಟಿಯಿಂದ ದೇವರು, ಲಿಂಗ, ಆ ಲಿಂಗದಿಂದ ಉಂಟಾದಂತಹ ಪ್ರಸನ್ನ ಭಾವ, ಇದು ಅಂತರಂಗದ ಪ್ರಸಾದ, ಪ್ರಸನ್ನತೆಯೇ ಪ್ರಸಾದ. ಅದಕ್ಕೆ ಏರ್ಬೇಕಾದ್ರೆ, ಆ ಸ್ಥಿತಿಗೆ ಏರ್ಬೇಕಾದ್ರೆ ಬಹಳ ಪ್ರಯತ್ನ ಬೇಕಾಗತ್ತೆ, ಸುಮ್ಮನೆ ಅಲ್ಲ. ಮೊಟ್ಟ ಮೊದಲನೇದಾಗಿ ಪ್ರತಿಯೊಂದು ಪದಾರ್ಥವನ್ನು ಹೇಗೆ ಪ್ರಸಾದೀಕರಣ ಮಾಡ್ಕೋಬೇಕು ಅದನ್ನು ಹೇಳ್ತಾರೆ. ಅಷ್ಟಾವರಣದಲ್ಲಿ ಬಹಿರಂಗದ ಪ್ರಸಾದ ಅಂದ್ರೆ ಏನು ನಿಮ್ಗೆಲ್ಲ ಗೊತ್ತಿದ್ದೇ ಇದೆ. ದೀಕ್ಷೆ ಮಾಡ್ಬೇಕಾದ್ರೆ ಮೂರು ಲಿಂಗಗಳ ಪರಿಕಲ್ಪನೆಯನ್ನ ಕೊಡ್ತಾರೆ: ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ. ಈ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗಗಳಿಗೆ ಮೂರು ಅರ್ಪಣೆ ಮಾಡಿದ್ರೆ, ಅಂದ್ರೆ ಒಂದು ಪದಾರ್ಥ ಅಂತ ಅಂದಮೇಲೆ ಅದಕ್ಕೆ ಮೂರು ಸ್ವರೂಪಗಳಿರುತ್ತೆ. ಈಗ ಉದಾಹರಣೆಗೆ ನೀವು ರೊಟ್ಟಿ ತಿನ್ಬೇಕು ಅಂತ ಇಟ್ಕೊಳ್ಳಿ, ಆ ರೊಟ್ಟಿ ತುತ್ತು ಮಾಡ್ತೀರ ನೀವು, ಅದನ್ನ ಮುರಿತೀರಾ, ಕೈಯಲ್ಲಿ ತಗೊಳ್ತೀರಾ, ಅದಕ್ಕೆ ಪಲ್ಯ ಹಚ್ಕೊಳ್ತೀರಾ, ಅದನ್ನು ನೇರವಾಗಿ ಬಾಯಿಗಿಡೋದು ಬೇಡ ಅಂತಾರೆ ಶರಣರು. ಅದು ಇಲ್ಲಿ ಇಷ್ಟಲಿಂಗಕ್ಕೆ ತೋರಿಸಿದ್ರೆ ಅದು ಇಷ್ಟ ಲಿಂಗ ಅರ್ಪಿತ, ಇಷ್ಟಲಿಂಗಕ್ಕೆ ಅರ್ಪಿತವಾದಾಗ ಅಂದ್ರೆ ರೂಪ, ಪದಾರ್ಥದ ರೂಪ ಇಷ್ಟಲಿಂಗಕ್ಕೆ ಅರ್ಪಿತವಾದಾಗ ಅದು ಶುದ್ಧ ಪ್ರಸಾದ. ಆಮೇಲೆ ರುಚಿ ಇರ್ತದೆ. ರೊಟ್ಟಿ ಪಲ್ಯ ಸೇರಿದಾಗ ಅದಕ್ಕೆ ರುಚಿ ಇರ್ತದೆ. ಆ ರುಚಿ ನಾಲಿಗೆ ತುದಿಗೆ ಅದನ್ನಿಟ್ಟಾಗ ರುಚಿ ಅಗದಾಗ ಅಥವಾ ನಾಲಿಗೆ ಆಡಿಸಿದಾಗ ಅದಕ್ಕೆ ರುಚಿ ಇದೆ. ಅದು ರುಚಿ ಬೇಡ ಅಂತ ಹೇಳಲ್ಲ ಶರಣರು. ಗಾಂಧೀಜಿಯವರ ತತ್ವದಲ್ಲಿ ರುಚಿ ಬೇಡ ಅಂತಾರ, ಆಸ್ವಾದ ಅಂತಾನೆ ಹೇಳ್ಬಿಡ್ತಾರೆ. ಆದ್ರೆ ಶರಣರು ಹಾಗೆ ಹೇಳೋದಿಲ್ಲ. ಆಸ್ವಾದ ತತ್ವ ಶರಣರಿಗೆ ಅನ್ವಯ ಆಗಲ್ಲ, ಬೇಕು ಅಂತ. ಪರಮಾತ್ಮನೇ ದಿವ್ಯಸ್ವಾದಿ, ಇಷ್ಟು ಅದ್ಭುತವಾದ ಸೃಷ್ಟಿ ಮಾಡಿದಾನೆ. ಎಂತೆಂಥ ಹಣ್ಣುಗಳು, ತರಕಾರಿಗಳು, ಷಡ್ರುಚಿಗಳನ್ನ ಅವನೇ ನಿರ್ಮಾಣ ಮಾಡಿದ್ದಾನೆ. ಹದಿನೆಂಟು ರೀತಿಯ ಧಾನ್ಯಗಳನ್ನ ಅವನು ನಿರ್ಮಾಣ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಅವುಗಳನ್ನು ಬೆಳೆದು ಸಂಗ್ರಹಿಸಿ ಅವುಗಳನ್ನ ಸಿದ್ಧ ಪದಾರ್ಥಗಳನ್ನಾಗಿ ಮಾಡುವ, ವಿಧ ವಿಧವಾದ ರುಚಿಕರ ಪದಾರ್ಥಗಳನ್ನಾಗಿ ಮಾಡುವ ಜ್ಞಾನವನ್ನು ಕೊಟ್ಟಿದ್ದಾನೆ. ಇದು ಬಹಳ ದೊಡ್ಡದೇ ಈ ಜ್ಞಾನ, ಸಾಮಾನ್ಯ ಅಲ್ಲ. ತಾಯಂದಿರ ಬದುಕು ಅರ್ಧಕ್ಕಿಂತ ಹೆಚ್ಚು ಕಾಲ ಅಡಿಗೆ ಮನೆಗೆ ಹೊರಟೋಗ್ಬಿಡುತ್ತೆ. ಹಾಗಾದ್ರೆ ಇದನ್ನ ಯಾಕೆ ಉದಾಸೀನ ಮಾಡ್ತೀರಾ, ಯಾಕೆ ಕೆಟ್ಟದ್ದು ಅಂತೀರಾ? ಅದನ್ನು ಕೂಡ ಪ್ರಸಾದ ಮಾಡ್ಕೊಳ್ಳಿ. ಆ ರುಚಿ ಪ್ರಸಾದ ಅದು ಪ್ರಾಣಲಿಂಗಕ್ಕೆ ಅರ್ಪಿತ. ನಾಲಿಗೆಯಿಂದ ಅದು ಪ್ರಾಣಲಿಂಗಕ್ಕೆ ಅರ್ಪಿತ. ಇಷ್ಟಲಿಂಗಕ್ಕೆ ಅರ್ಪಿಸಿದ್ದು ಶುದ್ಧ ಪ್ರಸಾದ ಅಂದ್ರೆ ನಾಲಿಗೆಯಿಂದ ಪ್ರಾಣಲಿಂಗಕ್ಕೆ ಅರ್ಪಿತವಾದಂಥ ರುಚಿ ಅದೇನಂತಾರೆ ಸಿದ್ಧ ಪ್ರಸಾದ.
ಆಮೇಲೆ ಪ್ರಸಾದ ಎಲ್ಲ ಸ್ವೀಕರಣೆ ಆದ್ಮೇಲೆ ಒಂದು ಪ್ರಸನ್ನ ಭಾವ ಉಂಟಾಗುತ್ತೆ ಎಂಥವ್ರಿಗೂ ಕೂಡ. ನೋಡಿ, ಇದು ಮನಃಶಾಸ್ತ್ರ, ಶರೀರಶಾಸ್ತ್ರ, ಯಾವುದನ್ನು ಶರಣರು ಉಪೇಕ್ಷೆ ಮಾಡೋದಿಲ್ಲ, ಉಪೇಕ್ಷೆ ಮಾಡಲ್ಲ, ಅದನ್ನು ತಿರಸ್ಕಾರ ಮಾಡಲ್ಲ. ಅದನ್ನ ಉದಾತ್ತೀಕರಣ ಮಾಡಿ ಆ ಏನು ತೃಪ್ತಿ ಆಗತ್ತಲ್ಲ ಅದನ್ನ ಭಾವಲಿಂಗ ಕಲ್ಪಿಸಿ. ಈಗ ನಿಮಗೆ ಯಾರಾದರೂ ಪ್ರಸಾದ ನೀಡಿದ್ರು, ಪ್ರಸಾದ ಮಾಡಿಸಿದ್ರು, ಅಲ್ಲಿ ಪ್ರಸಾದ ಭಾವದಿಂದ ಮಾಡಿದಾಗ ತುಂಬಾ ಜನ ಅದನ್ನ ಪ್ರಸಾದ ಭಾವದಿಂದ ಮಾಡಲ್ಲ. ತಯಾರು ಮಾಡೋರು ಪ್ರಸಾದ ಭಾವದಿಂದ ತಯಾರು ಮಾಡಿರಲ್ಲ, ಉಣ್ಣೋರು ತ ಪ್ರಸಾದ ಭಾವದಿಂದ ಉಣ್ಣಲ್ಲ. ಆವಾಗ ಅಲ್ಲಿ ಪ್ರಸಾದ ಭಾವ ಉಂಟಾಗಲ್ಲ, ಸಮರಸ ಭಾವ ಉಂಟಾಗಲ್ಲ. ಮಾಡುವವರು ಇದು ಲಿಂಗಕ್ಕಾಗಿ, ಲಿಂಗ ಗುಣ ಸಂಪಾದನೆಗಾಗಿ, ಇದು ಸಾರ್ಥಕತೆಗಾಗಿ. ನನ್ನ ಕಾಯಕ. ಕೆಲವು ಶರಣರು ಪ್ರಸಾದದ ಮನೆಯಲ್ಲಿ ಕೆಲ ಕೆಲಸ ಮಾಡ್ತಾ ಮಾಡ್ತಾನೆ ಮುಕ್ತಿ ಹೊಂದಿದ್ರು. ಮರಳು ಶಂಕರ ದೇವರು, ಆಮೇಲಿಂದ ಮೆರಮಿಂಡ ದೇವ, ಆಮೇಲೆ ಲಿಂಗಮ್ಮ ತಾಯಿ, ಲಕ್ಕಮ್ಮ ತಾಯಿ, ಇನ್ನೊಬ್ರು ಗಜೇಶ ಮಸಣಯ್ಯನವರ ಹ್ಮ್ ಪುಣ್ಯಸ್ತ್ರೀ ಅಂತ ಬರ್ತಾರೆ, ಮಸಣಮ್ಮ ಅಂತ ಇಟ್ಕೋಬಹುದು ಅವ್ರ ಹೆಸರು. ಇಂಥವರೆಲ್ಲ ಮಹಾಮನೆಯಲ್ಲಿ ಪ್ರಸಾದ ತಯಾರು ಮಾಡ್ತಾ ಮಾಡ್ತಾನೆ ಅಥವಾ ಆಹಾರ ಪದಾರ್ಥಗಳನ್ನು ತಯಾರು ಮಾಡ್ತಾ ಮಾಡ್ತಾನೆ ದಿವ್ಯಜ್ಞಾನಿಗಳಾಗಿ ಪರಿವರ್ತನೆ ಆದರು. ಅದು ಸಾಧ್ಯ ಆಗಿದ್ದೇನಕ್ಕೆ ಅಂದ್ರೆ ಅದು ಕೇವಲ ಹೊಟ್ಟೆಪಾಡಿಗಾಗಿ, ಹೊಟ್ಟೆ ತುಂಬಿಕೊಳ್ಳುವುದಕ್ಕಾಗಿ, ಅಥವಾ ಏನೋ ವಿಷಯಾಸಕ್ತಿಗಾಗಿ, ಮಜಾ ಮಾಡುವುದಕ್ಕಾಗಿ ತಿಂದಿದ್ದಲ್ಲ, ತಯಾರು ಮಾಡಿದ್ದಲ್ಲ. ಇದರ ಹಿಂದೆ ಬಹಳ ದೊಡ್ಡ ಉದ್ದೇಶ ಇದೆ. ಈಗ ನೀವು ಏಳುವರೆ ಗಂಟೆಗೆ ನಮಗೆ ಬೆಳಗಿನ ಪ್ರಸಾದವನ್ನು ತಯಾರು ಮಾಡಿಕೊಡ್ತೀರ. ನಿಜವಾಗಿ ಶ್ರಾವಣ ಮಾಸದಲ್ಲಿ ಬಹಳ ಆಯಾಸ ಆಗಿರುತ್ತೆ. ನೀವಂತಿರಲ್ಲ ಈ ಕಡೆ ಜನ ಬೇಜಾರಂತ, ಅಂದ್ರೆ ಸಾಕಪ್ಪ ಸುಮ್ಮನೆ ಇದ್ಬಿಡೋಣ, ಏನು ಪ್ರಾರ್ಥನೆಗೆ ಹೋಗೋದು ಬೇಡ, ಏನು ಬೇಡ ಅಂತ ಅನ್ಸ್ಬಿಟ್ಟಿರುತ್ತೆ. ಆದ್ರೂ ನಿಮ್ಮ ನಿಮ್ಮ ಕಾಯುವಿಕೆ, ನಿಮ್ಮ ಪ್ರಯತ್ನ. ಜೊತೆಗೆ ಶರಣರು ಒಂದು ಸಿದ್ಧಾಂತವನ್ನು ಮಂಡಿಸಿದರೆ ಅದು ಉಪವಾಸ ಸಿದ್ಧಾಂತ ಅಲ್ಲ, ಅದು ಅದು ದಿವ್ಯ ಲಿಂಗ ಸಿದ್ಧಾಂತ, ಲಿಂಗ ಜೀವನ. ಈ ಸಾಮಾನ್ಯ ಜೀವನವನ್ನ ಲಿಂಗ ಜೀವನವನ್ನಾಗಿ ಪರಿವರ್ತನೆ ಮಾಡ್ಕೊಳ್ಳೋದು, ಅನುಭವದ ಜೀವನವನ್ನಾಗಿ ಪರಿವರ್ತನೆ ಮಾಡ್ಕೊಳ್ಳೋದು. ಆಗ ನಾನು ನೆನಪು ಮಾಡ್ಕೊಳ್ತೀನಿ, ಎಷ್ಟು ಜನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಬರ್ತಾರೆ, ಅಡಿಗೆ ಮನೆ ಸಿದ್ಧತೆ ಮಾಡಿಕೊಂಡು ಏಳುವರೆ ಗಂಟೆ ಹೊತ್ತಿಗೆ ನಮಗೆ ಪ್ರಸಾದ ಕೊಡಲೇಬೇಕು ಅಂತ ಹೇಳಿ ತಯಾರಾಗಿ ಎಲ್ಲ ಪ್ರಯತ್ನ ಮಾಡ್ತಿರ್ತಾರೆ. ಆಗ ನಾನು ಅದನ್ನು ತಿರಸ್ಕಾರ ಮಾಡಬಾರ್ದು. ಆಮೇಲೆ ನನ್ನ ಶರೀರವನ್ನು ಕೂಡ, ನನ್ನ ಶರೀರ, ಮನಸ್ಸು, ಬುದ್ಧಿ, ಭಾವಗಳನ್ನ ಹೊಂದಿಸ್ಬೇಕು. ಇದೇ ಸತ್ಸಂಗದ ಮಹಿಮೆ. ನನ್ನ ಈ ಅಂಗಾಂಗಗಳನ್ನು ಕೂಡ ಅದನ್ನ ಶರಣರ ಸೇವೆಗಾಗಿ ಸಮರ್ಪಣೆ ಮಾಡ್ಬೇಕು. ಆವಾಗ ಅವು ದಿವ್ಯ ಅಂಗಗಳಾಗಿ ಪರಿವರ್ತನೆ ಆಗ್ತವೆ. ಅದು ಅತ್ಯಂತ ಸಂತೋಷ ಕೊಡ್ತಕ್ಕಂಥದ್ದು. ಇಷ್ಟು ವರ್ಷಗಳು ನಾವು ಮಾಡಿದ್ದೀವಿ, ರೆಸ್ಟ್ ತಗೊಂಡು ನೋಡಿದ್ದೀವಿ, ಉಪವಾಸ ಮಾಡಿ ನೋಡಿದ್ದೀನಿ. ಈ ಸಾರಿ ಅದಕ್ಕೆ ಉಪವಾಸ ಅಂತ ಮಾಡಿಲ್ಲ. ಈ ಪುಸ್ತಕ ಬರೆಯಕ್ಕೆ ಶುರು ಮಾಡಿದ್ಮೇಲೆ ಆದರೂ ಕೂಡ ಆ ಶಕ್ತಿ ಅಂದ್ರೆ ಮಿತವಾಗಿ, ಹಿತವಾಗಿ, ಸಮಯಕ್ಕೆ ಸರಿಯಾಗಿ ಪ್ರಸಾದವನ್ನು ತೆಗೆದುಕೊಂಡಾಗ, ಪ್ರಸಾದ ಭಾವದಲ್ಲಿ ತೆಗೆದುಕೊಂಡಾಗ ಅದು ಕಾಯಿಲೆಗೆ ಕಾರಣ ಆಗಲ್ಲ, ಹೊಸ ಶಕ್ತಿಗೆ ಕಾರಣ ಆಗತ್ತೆ. ಅದಕ್ಕೆ ಬಸವಣ್ಣವ್ರದ್ದೊಂದು ವಚನ ಇದೆ, ಅದು ಮೊದ್ ಮೊದಲು ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ, ಯಾಕೆ ಈ ತರ ಹೇಳಿದಾರಪ್ಪ ಅನ್ಸೋದು. ಅರ್ಥವನ್ನ ಅನರ್ಥವ ಮಾಡಿ ಕೋಲಾಹಳಂಗೈಯುತ್ತಿರಲಿ, ಹುಟ್ಟಿದ ಶಿಶುವ ನವಖಂಡವ ಮಾಡಿ ಕಡಿಯುತ್ತಿರಲಿ, ಮುಟ್ಟುವ ಸ್ತ್ರೀಯ ಅಭಿಮಾನಂಗೊಂಡು ನೆರೆಯುತ್ತಿರಲಿ, ಇಂಥವೆಲ್ಲವೂ ಹೊರಗಣವು. ಇನ್ನೆನ್ನಂಗದ ಮೇಲೆ ಬರಲಿ, ಹಾಕೊಂದೆಸೆ ಹನ್ನೊಂದೆಸೆಯಾಗಿ ಮಾಡುತ್ತಿರಲಿ, ಇಕ್ಕುವ ಶೂಲ ಪ್ರಾಪ್ತಿಸಲಿ, ಮತ್ತೆಯೂ ಲಿಂಗಾರಾಧನೆಯ ಮಾಡುವೆ, ಜಂಗಮಾರಾಧನೆಯ ಮಾಡುವೆ, ಪ್ರಸಾದಕ್ಕೆ ತಪ್ಪೆನು ಕೂಡಲ ಸಂಗಮ ದೇವ. ಅದ್ಭುತವಾದಂಥ ವಚನ ಇದು, ಪ್ರಸಾದ ತತ್ವ ಇದು.
ಅಂದ್ರೆ ಮಾನವನ ಒಳಗಡೆ ಆತ್ಮ ಇದೆಯಲ್ಲ, ಅದು ಜಾಗೃತ ಆಗಬೇಕಾದ್ರೆ ಅಧೋಮುಖ ಪ್ರವೃತ್ತಿಯುಳ್ಳಂತಹ ಜೀವಶಕ್ತಿ ಅದು ಊರ್ಧ್ವಮುಖ ಆಗಬೇಕಾದ್ರೆ ನಾವು ಸುಮ್ಮನೆ ಬದಲಾವಣೆ ಮಾಡ್ತಿದ್ರೆ ಅಥವಾ ಬೇರೆ ತತ್ವದವ್ರ ತರ, ಅಂದ್ರೆ ಉಪವಾಸ ಮಾಡಿದ್ವಿ, ಇವತ್ತು ರೆಸ್ಟ್ ತಗೊಂಡ್ವಿ, ಕೆಲಸ ಬಿಟ್ಬಿಟ್ವಿ, ಇಲ್ಲ ಬಸವಣ್ಣವ್ರಂತ ಬಿಡಬೇಡಿ ಅಂತ. ಎನ್ ಎಂತ ಕಷ್ಟ ಬರುತ್ತೆ ಅಂದ್ರೆ ಹೇಳ್ತಾರೆ, ಅರ್ಥವನ್ನು ಅನರ್ಥವ ಮಾಡಿ ಕೋಲಾಹಳಂಗೈಯುತ್ತಿರಲಿ. ನಾನು ನಮ್ಮನ್ನು ತಪ್ಪು ಅರ್ಥ ಮಾಡ್ಕೊಂಡು ಇವರು ಸರಿಯಾಗಿ ಮಾಡ್ತಾ ಇಲ್ಲ, ಇವ್ರ ಮಾರ್ಗ ಸರಿ ಇಲ್ಲ, ಈ ಜಗತ್ತಿನಲ್ಲಿ ಹಂಗಾಗತ್ತೆ, ರಾಜಕಾರಣದಲ್ಲೂ ಆಗತ್ತೆ. ಆಡಳಿತ ಪಕ್ಷದವ್ರು ಏನೇ ಮಾಡಿದ್ರು ವಿರೋಧ ಪಕ್ಷದವ್ರು ವಿರೋಧಿಸ್ತಿರ್ತಾರೆ, ಅವ್ರು ಸರಿನೇ ಮಾಡ್ಲಿ ಮತ್ತು ಸರಿ ಇಲ್ಲ ಅಂತಿರ್ತಾರೆ. ಆವಾಗ ಬಿಡಕ್ ಬರಲ್ಲ. ಪರಮಾತ್ಮನ ಉದ್ದೇಶಕ್ಕಾಗಿ, ತನ್ನ ಜೀವ ಆತ್ಮದ ವಿಕಾಸಕ್ಕಾಗಿ, ಪ್ರಸಾದ ತತ್ವದ ಆ ಏನು ಸೃಜನೆಗಾಗಿ, ಪ್ರಸಾದ ತತ್ವ ಸೃಷ್ಟಿಯಾಗಬೇಕಾದ್ರೆ ಆ ಪರಮಾತ್ಮನ ಕರುಣೆ ಕೆಳಗಿಳಿಬೇಕು ಅಂದ್ರೆ ನಮ್ಮ ಈ ಜೀವಶಕ್ತಿ, ಕುಂಡಲಿನಿ ಶಕ್ತಿ ಊರ್ಧ್ವಮುಖಕ್ಕೇರ್ಬೇಕಂದ್ರೆ ಹೀಗೆ ನೀವು ಬದುಕ್ಬೇಕು ಅಂತಾರೆ ಬಸವಣ್ಣವರು. ಅಂದ್ರೆ ತಮ್ಮ ಮೇಲೆ ಹಾಕೊಂಡೇ ಹೇಳ್ತಾರೆ ಅದನ್ನು ಕೂಡ. ನಾನು ಹಿಂಗ್ ಬದುಕ್ತೀನಿ, ಎಲ್ಲರೂ ನನ್ನನ್ನ ತಪ್ಪು ಅಂತ ಹೇಳಿ ಅರ್ಥವನ್ನ ಅನರ್ಥವ ಮಾಡಿ ಕೋಲಾಹಳಂಗೈಯುತ್ತಿರಲಿ, ಗಲಾಟೆ ಮಾಡ್ತಾ ಇರಲಿ. ಹುಟ್ಟಿದ ಶಿಶುವ ನವಖಂಡವ ಮಾಡಿ ಕಡಿಯುತ್ತಿರಲಿ. ಇದಂತೂ ಸೈರಣೆಗೆ ಯೋಗ್ಯ ಅಲ್ಲ. ಅಂದ್ರೆ ಕೆಲಸ ಬಿಟ್ಟು ಆ ಮಗುವನ್ನು ಸಂರಕ್ಷಣೆ ಮಾಡಬೇಕು, ಅಥವಾ ಆ ಮಗುವನ್ನು ಕಡ್ದವ್ರಿಗೆ ನಾವು ಮತ್ತೆ ಸೇಡ್ ತೀರಿಸ್ಕೋಬೇಕು ಅನ್ನೋದು ಎಲ್ರಿಗೂ ಬಂದೇ ಬರ್ತದೆ. ಹುಟ್ಟಿದ ಶಿಶುವ ನಾವು ಖಂಡವ ಮಾಡಿ ಕಡಿಯುತ್ತಿರಲಿ, ಮುಟ್ಟುವ ಸ್ತ್ರೀ ಅಭಿಮಾನಗೊಂಡು ನೆರೆಯುತ್ತಿರಲಿ. ತನ್ನ ಸ್ತ್ರೀಯನ್ನು ಇನ್ನೊಬ್ರು ಅಪಹರಿಸ್ಕೊಂಡು ಹೋಗ್ಲಿ, ಅದಕ್ಕಿಂತ ಜೀವನದಲ್ಲಿ ಇನ್ನೇನಿದೆ ಅಂದ್ರೆ ಅವನನ್ನು ದಾರಿ ಬಿಡಿಸೋದಕ್ಕೆ, ಸಿಟ್ಟು ಬರ್ಸೋಕ್ಕೆ ಇನ್ನೇನ್ ಮಾಡೋದಿದೆ ಕೊನೆಯದು. ಮತ್ತೆಯು ಇವೆ ಇಂತಿಯು ಹೊರಗಣವು, ಇವೆಲ್ಲ ಹೊರಗಿಂದಿದು. ಇನ್ನು ನನ್ನ ವಿಷಯಕ್ಕೆ ಬಂದ್ರೆ ಏನಂತಾರವರು, ನನ್ನ ವಿಷಯಕ್ಕೆ ಬಂದ್ರೆ ಬಹಳ ಅದ್ಭುತವಾಗಿದೆ. ಆ ಹುಟ್ಟುವ ಸ್ತ್ರೀಯ ಅಭಿಮಾನಗೊಂಡು ನೆರೆಯುತ್ತಿರಲಿ, ಇನ್ ಇಂತಿಯು ಹೊರಗಣ ಇನ್ ಎನ್ನಂಗದ ಮೇಲೆ ಬರಲಿ. ನನಗೆ ಹೊಡಿತಾರೆ, ಬಡಿತಾರೆ, ನನ್ನ ಅಂಗದ ಮೇಲೆ ದಾಳಿ ಮಾಡಿ, ಎನ್ನ ಅಂಗದ ಮೇಲೆ ಬರಲಿ. ಆಮೇಲೆ ಇಕ್ಕುವ ಶೂಲ ಪ್ರಾಪ್ತಿಸಲಿ, ಸಾವೇ ಬರಲಿ, ಹಾಕೊಂದೆಸೆ ಹನ್ನೊಂದೆಸೆಯಾಗಿ ಮಾಡುತ್ತಿರಲಿ, ನನ್ನ ಶರೀರ ಛಿದ್ರ ಛಿದ್ರ ಆಗಲಿ, ತೊಂದರೆ ಇಲ್ಲ, ಮತ್ತೆಯೂ ಲಿಂಗಾರಾಧನೆಯ ಮಾಡುವೆ, ಮತ್ತೆಯೂ ಜಂಗಮಾರಾಧನೆಯ ಮಾಡುವೆ, ಪ್ರಸಾದಕ್ಕೆ ತಪ್ಪೆನು ಕೂಡಲ ಸಂಗಮ ದೇವ. ಇನ್ನೊಂದು ವಚನದಾಗ ಹೇಳ್ತಾರೆ, ಎಡದ ಪಾದದಲ್ಲೊದ್ದರೆ ಬಲದ ಪಾದವ ಹಿಡಿವೆ, ಬಲದ ಪಾದದಲ್ಲೊದ್ದರೆ ಎಡದ ಪಾದವ ಹಿಡಿವೆ. ಅಂದ್ರೆ ಇಷ್ಟು ಛಲದಿಂದ ಸಾಧಿಸಿದ್ರು ಬಸವಣ್ಣನವರು. ಅದಕ್ಕೆ ಏಳ್ನೂರ ಎಪ್ಪತ್ತು ಅಮರಗಣಗಳು ಈ ಜಗತ್ತಿನ ಇತಿಹಾಸದಲ್ಲಿ ಏಳ್ನೂರ ಎಪ್ಪತ್ತು ಜನ ಮುಕ್ತಾತ್ಮರನ್ನು ತಯಾರು ಮಾಡ್ಬೇಕಾದ್ರೆ, ಅಂತಹ ಕಲ್ಯಾಣವನ್ನು ಕಟ್ಟಬೇಕಾದ್ರೆ, ಅನುಭವ ಮಂಟಪ ನಡಿಬೇಕಾದ್ರೆ ಈ ಒಂದು ಛಲದಿಂದ ಸಾಗಿಸಿದ್ರು ಅಂತ ತಿಳ್ಕೊಂಡು ಅದು ನಡೀತು. ಮತ್ತು ಇವತ್ತು ಕೂಡ ಎಂಟುನೂರ ಐವತ್ತು ಒಂಬೈನೂರು ವರ್ಷ ಆದರೂ ಯಾಕೆ ಬಸವಣ್ಣನವರನ್ನು ಸ್ಮರಿಸ್ತೀವಿ, ಯಾಕೆ ಅಕ್ಕ ಮಹಾದೇವರನ್ನು ಸ್ಮರಿಸ್ತೀವಿ? ಹಿಡಿದ ತತ್ವವನ್ನು ಬಿಡ್ಲಿಲ್ಲ, ಛಲದಿಂದ ಸಾಧಿಸಿದ್ರು. ಹಾಗೆ ನಾವು ಸಾಧಿಸಿದ್ರೆ ಪ್ರಸಾದ ತತ್ವ ಜನಿಸ್ತದೆ, ಜೀವನ ಪ್ರಸನ್ನಮಯವಾಗುತ್ತೆ. ಈಗ ಇಷ್ಟು ದಿವಸ ನಾನು ಗಮನಿಸಿದ್ನಲ್ಲ, ಉಪವಾಸ ಮಾಡಿದ್ವಿ ಅಂದ್ರೆ ಮತ್ತೆ ಒಂದು ವಾರದ್ದು ಬದಲಾವಣೆ ಆಗಿ ಮತ್ತೆ ನಾವು ಹೊಂದ್ಕೋಬೇಕಂದ್ರೆ ಎರಡು ದಿವಸ ಬೇಕು. ಈ ಸಾರಿ ನಿಜವಾಗಿ ಅದು ಶರಣರು ಹೇಳ್ತಾರಲ್ಲ, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ, ಅದ್ಭುತವಾದ ತತ್ವ ಅದು, ಅದ್ಭುತವಾದ ತತ್ವ ಚನ್ನಬಸವಣ್ಣವರು ಕೊಡುವಂತಹ ಸೂತ್ರ ಅದು. ಅದನ್ನ ಅನುಷ್ಠಾನ ಮಾಡೋಣ. ಆದರೆ ಮೊದಲೇ ನಾವು ಈ ತತ್ವವನ್ನ ಅನುಷ್ಠಾನ ಮಾಡೋಕ್ಕಾಗಲ್ಲ, ಗಟ್ಟಿಯಾಗ್ಬೇಕು ಮೊದಲು. ನ್ಯಾಚುರೋಪತಿ ಮಾಡ್ಕೊಂಡು ಗಟ್ಟಿಯಾಗಬೇಕು, ಕೆಲವು ಒಳ್ಳೆ ನಿಯಮಗಳನ್ನು ಕಲ್ತ್ಕೋಬೇಕು. ನಾನು ಎಂಟು ಗಂಟೆಗೆ ಎದ್ಬಿಟ್ಟು ಈ ವಚನ ಹೇಳ್ಕೊಂಡು ಪೂಜೆ ಮಾಡಕ್ ಹೋದ್ರೆ ಉಪಯೋಗ ಇಲ್ಲ. ಬೇಗ ಹೇಳುವಂಥದ್ದು, ಸರಳ ಆಹಾರ, ಸರಳ ಜೀವನ. ಮೊದಲು ಧರ್ಮ ಜೀವನವನ್ನು ರೂಢಿಸ್ಕೋಬೇಕು, ಆಮೇಲೆ ಗಟ್ಟಿಯಾಗಿ ಬದುಕಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.